Audio Jungle.
ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ನವದೆಹಲಿ ಪರ್ಯಾವರಣ ಟ್ರಸ್ಟ್ ಇವರ ಸಹಯೋಗದೊಂದಿಗೆ ಜನವರಿ ಎಂಟರಂದು ಎಪಿಎಂಸಿ ಗಂಜ್ ದಿಂದ ಜೂನಿಯರ್ ಕಾಲೇಜ್ ಮೈದಾನದವರೆಗೆ ನಿರ್ಮಲ ತುಂಗಭದ್ರಾ ಅಭಿಯಾನ ಬೃಹತ್ ಜಲ ಜಾಗೃತಿ ಪಾದಯಾತ್ರೆ ಮತ್ತು ಬೃಹತ್ ಸಮಾರೋಪ ಸಮಾವೇಶ ಜರುಗಲಿದ್ದು, ಎಲ್ಲ ರೈತಪರ, ಕನ್ನಡಪರ, ದಲಿತಪರ, ಮಹಿಳಾಪರ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಸಾಮಾಜಿಕ ಸಾಹಿತ್ಯ ಸಾಂಸ್ಕೃತಿಕ ಸಂಘಟನೆಗಳು, ವ್ಯಾಪಾರ ಸಮಿತಿಗಳು, ಸಮಾಜ ಸೇವಾ ಸಂಘಟನೆಗಳು ಪಾದಯಾತ್ರೆಯಲ್ಲಿ ಭಾಗವಹಿಸಿ ನಿರ್ಮಲ ತುಂಗಭದ್ರಾ ಅಭಿಯಾನಕ್ಕೆ ಕೈಜೋಡಿಸುವಂತೆ ಗಂಗಾವತಿ ನಿರ್ಮಲ ತುಂಗಭದ್ರಾ ಅಭಿಯಾನ ಸಮಿತಿಯವರು ವಿನಂತಿಸಿದ್ದಾರೆ.
ತಾಯಿ ತುಂಗಭದ್ರೆ ಸಂಪೂರ್ಣವಾಗಿ ಕಲುಷಿತಗೊಂಡಿದ್ದಾಳೆ ಅಂತನ್ನೋ ವಿಚಾರ ನಮ್ಗೆ ಯಾರಿಗೂ ತಿಳಿದಿರಲಿಲ್ಲ. ಪ್ರತಿಯೊಂದು ಹಬ್ಬ ಹರಿದಿನಗಳಲ್ಲಿ ಆ ತಾಯಿಯಲ್ಲಿ ನಾವು ಮಿಂದು ನೆಂದು ಪವಿತ್ರರಾಗಿ ಬರ್ತೇವೆ ಅಂತನ್ನೋ ಭಾವನೆಯಿಂದನೇ ಇದ್ವಿ. ಆದ್ರೆ ದೇಶದ ಪ್ರಮುಖ ಪರಿಸರವಾದಿಗಳು ದೇಶದಲ್ಲಿದ್ದಂಥ ಪ್ರಮುಖ ನದಿಗಳನ್ನ ಉತ್ತರ ಭಾರತದಲ್ಲಿ ಮತ್ತು ದಕ್ಷಿಣ ಭಾರತದಲ್ಲಿ ಲ್ಯಾಬ್ ಟೆಸ್ಟ್ ಮಾಡಿದಾಗ ಆ ನೀರನ್ನ ನೂರಾರು ನದಿಗಳು ಕುಡಿಯಕ್ಕೂ ಯೋಗ್ಯವಲ್ಲದ ಪರಿಸ್ಥಿತಿಯಲ್ಲಿ ಇದಾವೆ ಅಂತಂದು ಒಂದು ರಿಪೋರ್ಟ್ ಮಾಡಿದಾಗ ಎಲ್ಲರೂ ಆತಂಕಕ್ಕೆ ಗುರಿಯಾದರು. ಹಾಗೆಯೇ ದಕ್ಷಿಣ ಭಾರತದಲ್ಲಿ ತುಂಗಭದ್ರೆ ತುಂಗಭದ್ರನೂ ಸಹ ಮಲಿನಗೊಂಡಿದ್ದಾಳೆ, ಕುಡಿಯಕ್ಕೂ ಯೋಗ್ಯವಾಗದಂತಹ ಪರಿಸ್ಥಿತಿಯಲ್ಲಿದ್ದಾಳೆ. ಮುಂಬರುವ ಮೂವತ್ತು ನಲವತ್ತು ವರ್ಷಗಳಲ್ಲಿ ಇದನ್ನ ಹಾಗೆ ಬಿಟ್ರೆ ನಮ್ಮ ಊರಿನ ಮಧ್ಯಭಾಗದಲ್ಲಿ ಏನು ದುರ್ಗಮ್ಮನ ಹಳ್ಳನ ಹರಿತಾ ಇದೆ, ಅದೇ ರೀತಿಯ ವಾತಾವರಣ ತುಂಗಭದ್ರೆಗೆ ಆಗ್ತದೆ ಅಂತ ಒಂದು ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಸೊ ನಾವೆಲ್ಲರೂ ತಕ್ಷಣ ಎಚ್ಚೆತ್ತುಕೊಳ್ಬೇಕಾಗಿದೆ. ನಮ್ಮ ಮುಂದಿನ ಪೀಳಿಗೆಗೆ ಕೊಡ್ತಕ್ಕಂಥ ಬಹಳ ದೊಡ್ಡ ಆಸ್ತಿ ತಾಯಿ ತುಂಗಭದ್ರೆಯ ನೀರು. ನಾವು ನಮ್ಮೆಲ್ಲ ಆರ್ಥಿಕ ವ್ಯವಸ್ಥೆ ಆ ತಾಯಿ ತುಂಗಭದ್ರೆ ಮೇಲೆ ಇದೆ. ಕೃಷಿ, ವ್ಯಾಪಾರ, ವ್ಯವಹಾರ, ಇನ್ನೊಂದು ಮತ್ತೊಂದು ಅದೆಲ್ಲ ಹೋಗ್ಲಿ, ಕುಡಿಯಕ್ಕೆ ನೀರನ್ನು ಸಹ ಬೇಕು ಅಂತಂದ್ರೆ ನಾವು ಹುಡುಕ್ಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ಆ ತುಂಗಭದ್ರೆ ತಾಯಿಯ ಮಲಿನತೆಯನ್ನ ನಿಂದ್ರಿಸಿ ಜನ ಜನಗಳಲ್ಲಿ ಜಾಗೃತಿಯನ್ನ ಮೂಡಿಸಿ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನ ಬಡಿದು ಇದು ದೊಡ್ಡ ಜನಾಂದೋಲನ ಆಗ್ಬೇಕು. ಸರ್ಕಾರಕ್ಕೆ ಈ ವಿಷಯ ತಿಳಿಬೇಕು.
ಊರುಗಳಲ್ಲಿ ನದಿಗೆ ಬಿಡ್ತಕ್ಕಂಥ ತ್ಯಾಜ್ಯ ಫಿಲ್ಟರ್ ಮಾಡಿ ಬಿಡಬೇಕು. ಹಾಗೆಯೇ ಕಾರ್ಖಾನೆಗಳ ತ್ಯಾಜ್ಯವೂ ಸಹ ಫಿಲ್ಟರ್ ಮಾಡಿ ನದಿಗೆ ಬಿಡಬೇಕು. ಈ ರೀತಿಯ ರಿಪೋರ್ಟ್ ಅನ್ನ, ಅಂದ್ರೆ ಸೈಂಟಿಫಿಕ್ ರಿಪೋರ್ಟ್ ಅನ್ನ ಪರಿಸರವಾದಿಗಳು ರೆಡಿ ಮಾಡಿದ್ದಾರೆ. ನಾಳೆ ಅಂದ್ರೆ ನಾಡಿದ್ದು ಎಂಟನೇ ತಾರೀಕಿಗೆ ಬಂದಾಗ ಈ ತುಂಗಭದ್ರೆ ತಾಯಿಯನ್ನ ಉಳಿಸ್ಕೊಳ್ಳಿಕ್ಕೆ, ಪರಿಶುದ್ಧವಾಗಿ ಉಳಿಸ್ಕೊಳ್ಳಿಕ್ಕೆ ಏನೆಲ್ಲ ನಾವು ಮಾಡಬಹುದು ಅಂತನ್ನ ಕೂಲಂಕುಷ ರಿಪೋರ್ಟ್ ಅನ್ನ ನಮ್ಮ ಡಾಕ್ಟರ್ ಶ್ರೀಪತಿಯವರು, ಪರಿಸರವಾದಿಗಳಾದಂತಹ ಶ್ರೀಪತಿಯವರು, I I T professor, ಹಾಗೆ ನಮ್ಮ ಕುಮಾರಸ್ವಾಮಿ ಅವರು ನಮ್ಮ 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 ಗಂಗಾವತಿ ಜನತೆಗೆ ಕೂಲಂಕುಷವಾಗಿ ಹೇಳ್ತಾರೆ. ನಮ್ಮೆಲ್ಲರಲ್ಲಿ ಮನವಿ ಮತ್ತು ಆಗ್ರಹ ನಂದೇನಂತಂದ್ರೆ, ಎಂಟನೇ ತಾರೀಕಿಗೆ ಏನು ಬಹಿರಂಗ ಸಭೆ ಆಗ್ತದೆ. ಬೆಳಗ್ಗೆ ಎಂಟೂವರೆಗೆ ಸಿ ಬಿ ಎಸ್ ಸರ್ಕಲ್ ಇಂದ ಒಂದು ಪಾದಯಾತ್ರೆ ಆಗ್ತದೆ. ಊರಿನ ಪ್ರಮುಖರು, ಗಣ್ಯರು, ನಾಗರಿಕರು, ಶಾಲಾ ಕಾಲೇಜಿನ ಮಕ್ಕಳು ಅವರೆಲ್ಲರೂ ಸಹ ಭಾಗಿಯಾಗ್ತಾರೆ. ಎಂಟೂವರೆಗೆ ಶುರುವಾಗಿ ನಮ್ಮ ಬಸ್ ಸ್ಟ್ಯಾಂಡ್ ಎದುರಿಗೆ ಇದ್ದಂತ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಒಂದು ಸಮಾರೋಪ ಆಗ್ತದೆ. ಆ ಸಮಾರೋಪದಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಈ ವಿಷಯ ಎಲ್ಲರಿಗೂ ತಿಳಿಬೇಕು.
ನಿರ್ಮಲ ತುಂಗಭದ್ರಾ ಅಭಿಯಾನದ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಈ ಜಾಥಾದಲ್ಲಿ ಈಗಾಗಲೇ ಸಂಚಾಲಕರು ತಿಳಿಸಿದ ಹಾಗೆ ಊರಿನ ಗಣ್ಯರು, ರೈತರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಮುಖ್ಯವಾಗಿ ಇವತ್ತು ತುಂಗಭದ್ರಾ ನದಿ ಮಾಲಿನ್ಯದ ಬಗ್ಗೆ ನಾವು ಎಚ್ಚರಿಕೆಯನ್ನು ನೀಡಬೇಕಾಗಿರ್ತಕ್ಕಂಥದ್ದು ಯುವ ಪೀಳಿಗೆಗೆ, ಅದರಲ್ಲೂ ಮುಖ್ಯವಾಗಿ ಶಾಲಾ ಕಾಲೇಜಿನ ಮಕ್ಕಳಿಗೆ. ಹಾಗಾಗಿ ನಾವೊಂದು ವಿಚಾರವನ್ನ ಹಮ್ಮಿಕೊಂಡಿದ್ದೇವೆ. ನಮ್ಮ ಖಾಸಗಿ ಶಾಲೆಗಳ ಒಂದು ಒಕ್ಕೂಟದಿಂದ ಏನ್ ಅನ್ಕೊಂಡಿದ್ವಿ ಅಂದ್ರೆ, ಒಂದು ವರ್ಷದಾದ್ಯಂತ ಕಂಪ್ಲೀಟ್ ತುಂಗಭದ್ರಾ ನದಿಯನ್ನ ರಕ್ಷಣೆ ಮಾಡೋ ಸಲುವಾಗಿ, ಅದರ ಮಲಿನತೆಯನ್ನ ನಿರ್ಮೂಲನೆ ಮಾಡೋ ಸಲುವಾಗಿ ಏನೆಲ್ಲ ಮಾಡಬಹುದು ಅಂತ ಎಲ್ಲ ಮಕ್ಕಳಲ್ಲಿ ಕೂಡ ನಾವು ಒಪಿನಿಯನ್ಸ್ ತಗೊಳ್ಬೇಕು, ಅವ್ರ ಹತ್ರ ಪ್ರಬಂಧ ಬರ್ಸ್ಬೇಕು. ಈ ನದಿಯ ಒಂದು ತ್ಯಾಜ್ಯ ಯಾವ ರೀತಿ ನದಿಗೆ ಮಲಿನ ತ್ಯಾಜ್ಯ ಹೋಗ್ತಾ ಇದೆ, ಅದನ್ನು ಯಾವ ರೀತಿಯಾಗಿ ನಾವು ಅವಾಯ್ಡ್ ಮಾಡಬೇಕು, ಎಲ್ಲದರ ಬಗ್ಗೆ ಮಕ್ಕಳು ಮುಖ್ಯವಾಗಿ ನಾವು ಮಕ್ಕಳಲ್ಲಿ ನಾವು ಅವೇರ್ನೆಸ್ ಬೆಳೆಸ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಅದನ್ನ ನಾವು ನಿರ್ಧಾರ ಮಾಡಿದ್ದೀವಿ. ಇಲ್ಲಿ ಏನಾಗಿದೆ, ಈಗಾಗಲೇ ತಿಳಿಸಿದಾಗೆ ಇದೊಂದು ಕಿಡಿ, ಇದು ಅಭಿಯಾನ ಏನಿದೆ, ಒಂದು ಕಿಡಿ ಹಚ್ತಾ ಇದ್ದೀವಿ. ಈ ಕಿಡಿ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಈ ತುಂಗಭದ್ರೆಯನ್ನ ರಕ್ಷಣೆ ಮಾಡ್ತಕ್ಕಂಥ ಒಂದು ಶಕ್ತಿ ಮಕ್ಕಳಲ್ಲಿ ಪ್ರೇರೇಪಿಸಬೇಕು. ಈಗಿನ ಮಕ್ಕಳಲ್ಲಿ ನಾವು ಆ ಒಂದು ಶಕ್ತಿ ಇದೆ, ಅವರು ಮನಸ್ಸು ಮಾಡಿದ್ರೆ ಏನೆಲ್ಲ ಬದಲಾವಣೆ ಮಾಡ್ತಕ್ಕಂಥ ಒಂದು ಶಕ್ತಿ ಇದೆ. ಆ ನಿಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ಶಾಲಾ ಕಾಲೇಜಿನ ಪ್ರತಿಯೊಂದು ಪಾಲಕರಿಗೂ ಕೂಡ ಈ ನಿರ್ಮಲ ತುಂಗಭದ್ರಾ ಅಭಿಯಾನದಲ್ಲಿ ಪಾಲ್ಗೊಳ್ಳುವಂತೆ ಪ್ರೇರೇಪಿಸಬೇಕು, ಅವರಿಗೆ ಇದರ ಬಗ್ಗೆ ಹೆಚ್ಚಿನವಾಗಿರ್ತಕ್ಕಂಥ ಜ್ಞಾನ ನೀಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಎಂಟನೇ ತಾರೀಕಿಗೆ ಈ ಜಾಥಾ ಇಸ್ಲಾಂಪುರದ ತಾತನ ಮಂದಿರದಿಂದ, ಚನ್ನಬಸವತಾತನ ಮಂದಿರದಿಂದ ಪ್ರಾರಂಭ ಆಗ್ತಾ ಇದೆ.
ಇಲ್ಲಿ ನಾವು ನಮ್ಮ ಚಾರಣ ಬಳಗದಿಂದ ಯಾವ ಪ್ಲೇಸ್ಗೆ ನಾವು ಹೋಗಿ ವಿಸಿಟ್ ಮಾಡ್ತೀವಿ, ಯಾವ ಪವಿತ್ರ ಕ್ಷೇತ್ರಗಳಲ್ಲಿ ವಿಸಿಟ್ ಮಾಡ್ತೀವಿ, ಎಲ್ಲಿ ಹೋದ್ರೂ ಪ್ಲಾಸ್ಟಿಕ್ ಮತ್ತು ಈ ಸಾಣಾಪುರ ಏನು ಮುಂದೆ ನೀರಿದೆ, ಆಮೇಲೆ ಸ್ವಲ್ಪ ಕೆರೆ ಇದೆ, ಅಲ್ಲಿ ಹೋಗಿ ನೋಡಿದ್ರು ಸಹಿತ ಎಲ್ಲ ಎಲ್ಲಿ ನೋಡಿದ್ರು ಸರಾಯಿ ಬಾಟ್ಲುಗಳು, ಬೀರ್ ಬಾಟ್ಲುಗಳು ಎಲ್ಲಿ ಬೇಕಲ್ಲಿ ಬಿದ್ದಿರ್ತಿತ್ತು. ಅದ್ರ ಬಗ್ಗೆ ಬಹಳಷ್ಟು ನಾವು ಜಾಗೃತಿ ಮಾಡಿದ್ವಿ. ಆದ್ರೆ ನಮಗೆ ಒಂದು ಪ್ಲಾಟ್ಫಾರ್ಮ್ ಇದ್ದಿಲ್ಲ. ಸೊ ಈಗ ಏನು ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ನವದೆಹಲಿ ಹಾಗೂ ಪರ್ಯಾವರಣ ಟ್ರಸ್ಟ್ ಏನು ಒಂದು ನಮಗೆ ಒಂದು ಪ್ಲಾಟ್ಫಾರ್ಮ್ ಮಾಡಿಕೊಟ್ಟು ಈ ತರ ಒಂದು ಅಭಿಯಾನವನ್ನ ಸ್ಟಾರ್ಟ್ ಮಾಡಿದ್ರು ಪಾದಯಾತ್ರೆ, ಅದು ಬಹಳಷ್ಟು ನಮಗೆ ಪ್ರೇರಣೆ ಆಯಿತು. ಅವರು ನಮಗೆ ಎರಡು ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಎರಡು ರಿಪೋರ್ಟ್ನಲ್ಲಿ ಅವರಿಗೆ ಹರಿಹರದಲ್ಲಿ ಅಲ್ಲೇ ಶೃಂಗೇರಿಯಲ್ಲಿ ಅಲ್ಲೇ ಚೆಕ್ ಮಾಡಿದಾಗ ನದಿ ಅಲ್ಲೇ ಅಲ್ಯೂಮಿನಿಯಂ ಪಾಯಿಂಟ್ ಹೆಚ್ಚಿಗಿದೆ. ನಮ್ಮ ಏನು ಅಲ್ಯೂಮಿನಿಯಂ ಪಾಯಿಂಟ್ ಟೂ ಇರಬೇಕಾಯಿತು, ಅಲ್ಲೇ point two point two zero five ಅಲ್ಲೇನೆ ಪರ್ಮಿಷನ್ ಲಿಮಿಟ್ ದಾಟಿದೆ. ಎಷ್ಟು three two three hundred kilometres ಇಂದಾನೆ ಅಲ್ಲಿ ಕುಡಿಲಿಕ್ಕೆ ಯೋಗ್ಯತೆ ಇಲ್ಲ ಅಂತ ಅಲ್ಲಿ ರಿಪೋರ್ಟ್ ಕೊಟ್ಟಿದೆ. ಸೊ ತದನಂತರ ಮತ್ತೆ ಎರಡ್ನೂರ ಐವತ್ತು ಕಿಲೋಮೀಟರ್ ನಡೀತಾ ಅಲ್ಲಿ ಹರಿಹರದಲ್ಲಿ, ಭದ್ರಾವತಿಯಲ್ಲಿ ಬೇರೆ ಬೇರೆ ಫ್ಯಾಕ್ಟರಿಗಳು, ಪಾಲಿಮರ್ ಫ್ಯಾಕ್ಟರಿಗಳು, ಹಲವಾರು ಫ್ಯಾಕ್ಟರಿಗಳು ಅಲ್ಲೇ ಏನು ನಮ್ಮ ಏನು ಸ್ಟೀಲ್ ಫ್ಯಾಕ್ಟರಿಗಳು ಎಲ್ಲವೂ ತ್ಯಾಜ್ಯಗಳನ್ನ ಅಲ್ಲಿ ಬಿಡ್ತಾರೆ. ತದನಂತರ ಯಾವ ಊರು ಬರ್ತವೋ ಎಲ್ಲ ನಗರ, ಊರು ಮತ್ತು ಪಟ್ಟಣಗಳು, ಗ್ರಾಮ ಪಂಚಾಯತ್ ಎಲ್ಲ ತ್ಯಾಜ್ಯ ಡೈರೆಕ್ಟ್ ಆಗಿ ನದಿಗೆ ಸೇರುತ್ತೆ. ಅದನ್ನ ನಾವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಏನು ನದಿ ಹಾಳಾಗಿದೆ. ತುಂಗ ನಮ್ಮ ತುಂಗಭದ್ರಾ ಡ್ಯಾಮ್ ನೋಡ್ತಾ ಇದ್ರೆ ಎಷ್ಟು ಟಿ ಎಂ ಸಿ ನೀರು, ನೂರು ಟಿ ಎಂ ಸಿ ನೀರು, ಅಷ್ಟು ನೀರು ಬಣ್ಣ ಬದಲಾಗುತ್ತಂದ್ರೆ ನಾವು ಎಷ್ಟು ಕಲುಷಿತ ಮಾಡ್ತಾ ಇದೀವಿ ನದಿ ಅಂತ ಗೊತ್ತಾಗುತ್ತೆ. ಸೊ ನಾಳೆನೂ ಆಮೇಲೆ ಸ್ಪಷ್ಟವಾಗಿ ಇಲ್ಲಿ ಹೇಳ್ಬೇಕಂದ್ರೆ ಇದು ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತ ಅಲ್ಲ, ಯಾವುದೇ ಪಕ್ಷಕ್ಕೂ ಸೀಮಿತ ಅಲ್ಲ. ಹಾಗಾಗಿ ಇದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಡೆಯುವಂತಹ ಒಂದು ಜಾಥಾ. ಈ ಜಾಥಾದಲ್ಲಿ ತಾವೆಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿದೆ. ಯಾಕಂದ್ರೆ ಅವರಿಗೆ ಅವಶ್ಯಕತೆ ಇದ್ದಿಲ್ಲ. ಇಲ್ಲೇ ಶಿವಮೊಗ್ಗ ಟೀಮ್ಗೆ ಇಲ್ಲಿವರೆಗೆ ಪಾದಯಾತ್ರೆ ಮಾಡೋ ಅವಶ್ಯ ಇದ್ದಿಲ್ಲ. ಎದಕ್ ಮಾಡ್ತಾ ಇದಾರೆ ಅಂದ್ರೆ ನಮಗೆ ಎಚ್ಚರಿಕೆ ಕೊಡಿಸ್ಲಿಕ್ಕೆ ಮಾಡ್ತಾ ಇದ್ದಾರೆ. ಅವ್ರು ತಮ್ಮ ಭಾಗದಲ್ಲಿ ಮಾಡಿ ತಮ್ಮ ನದಿಯನ್ನ ಸ್ವಚ್ಛ ಇಟ್ಕೊಂಡ್ರೆ ಆಗ್ಬೋದು ಆಗ್ಬೋದಾಗುತ್ತೆ. ಅದು ಇಲ್ಲಿವರೆಗೆ ಯಾಕೆ ಬಂದಿದ್ದಾರೆ ಅಂದ್ರೆ ನಮ್ಮನ್ನು ಸ್ವಲ್ಪ ಎಚ್ಚರ ಮಾಡಬೇಕಾಗಿದೆ, ಇದು ಕುಡಿಲಿಕ್ಕೆ ಯೋಗ್ಯತೆ ಇಲ್ಲ ಅಂತ ನಮಗೆ ಎಚ್ಚರ ಕೊಡಿಸ್ಲಿಕ್ಕೆ ಬರ್ತಾ ಇದ್ದಾರೆ. ಸೊ ಈ ಪಾದಯಾತ್ರೆಯಲ್ಲಿ ತಾವು ಭಾಗವಹಿಸಿ ಆಮೇಲೆ ಇದನ್ನ ಯಶಸ್ವಿಗೊಳಿಸಲಿಕ್ಕೆ ಅತಿ ಹೆಚ್ಚು ಪ್ರಚಾರವನ್ನು ಕೊಡ್ರಿ ಅಂತ ಈ ಮೂಲಕ.
ಜಗತ್ತಿನಲ್ಲಿ ನೀರಿನ ಪ್ರಮಾಣ ಶೇಕಡ ಎಪ್ಪತ್ತೈದು ಪರ್ಸೆಂಟು, ಇಪ್ಪತ್ತೈದು ಪರ್ಸೆಂಟು ಭೂಮಿ ಇದೆ. ಎಪ್ಪತ್ತೈದು ಪರ್ಸೆಂಟ್ನಲ್ಲಿ ಸಮುದ್ರ ಮತ್ತು ಅವೆಲ್ಲ ಹಿಡಿದು ಕುಡಿಲಿಕ್ಕೆ ಯೋಗ್ಯತೆ ಇರಲಾರ್ದಕ್ಕಂಥ ಪ್ರಮಾಣ ಅಂತಂದ್ರೆ ಅದು ಇಪ್ಪತ್ತ್ ಮೂರು ಪರ್ಸೆಂಟ್, ಇಪ್ಪತ್ತೆರಡು ಪರ್ಸೆಂಟ್ ಅದು ನೀರು ಕುಡ್ಲಿಕ್ಕೆ ಆಗೋದಿಲ್ಲ. ಉಳಿದ ಮೂರು ಪರ್ಸೆಂಟ್ನಲ್ಲಿ ಎರಡು ಪರ್ಸೆಂಟ್ ಆಲ್ರೆಡಿ ಕಲುಷಿತ ಆಗಿಬಿಟ್ಟಿದೆ. ಕಲುಷಿತ ಆಗಿರೋದ್ರಿಂದ ಕುಡಿಯಕ್ಕೆ ಬರ್ತಕ್ಕಂಥದ್ದು ಓನ್ಲಿ ಒನ್ ಪರ್ಸೆಂಟ್. ಮೊನ್ನೆ ನಮ್ಮ ಬುದ್ಧಿಜೀವಿಗಳು ಅಂತ ಹೇಳಿದಾಗ ಒಂದು ಪರ್ಸೆಂಟ್ನಲ್ಲಿ ಈಗ ಸುಮಾರು ನಾವು ಒಂಬೈನೂರು ಕೋಟಿ ದಾಟ್ಬಿಟ್ಟಿದೀವಿ ಜನಸಂಖ್ಯೆ, ಜಗತ್ತಿನ ಜನಸಂಖ್ಯೆ ಒಂಬೈನೂರು ಕೋಟಿ ದಾಟಿದ್ವಿ. ಒನ್ ಪರ್ಸೆಂಟ್ ನೀರು ಕುಡಿಲಿಕ್ಕೆ ಆಗ್ತಾ ಇದೆ. ಅಂದ್ರೆ ಅದರ ವ್ಯಾಲ್ಯೂ ಒಬ್ಬ ಮನುಷ್ಯ ಅಪ್ಪ ಒಂದು ನಾವು ಮಾನವರು ಬದುಕಬೇಕಂತಂದ್ರೆ ಗಾಳಿ, ಬೆಳಕು, ನೀರು, ಈ ಮೂರು ಬೇಸಿಕ್ ಥಿಂಗ್ಸ್. ಇದರಲ್ಲೇ ನಾವು ನೀರಿಗೆ ಸಗಾಗಿ ನಾವು ಮತ್ತೆ ಇರುವಂತಹ ನೀರನ್ನೇ ನಾವು ಕಶ್ಮಲ ಮಾಡುವಂಥದ್ದು ಈ ತರ ಮಾಡಿದ್ರೆ ಮುಂದೆ ಮುಂದಿನ ಪೀಳಿಗೆಗೆ ಯಾವ ರೀತಿ ಅವ್ರು ಯಾವ ರೀತಿ ಬೆಳಿಬೇಕು? ನೀರಿನ ಬಗ್ಗೆ ಅವೇರ್ನೆಸ್ ಕೊಡುವಂಥದ್ದು ನಾವು ಶಾಲೆ ಕಾಲೇಜುಗಳಲ್ಲಿ ಮೇನ್ ಇಂಪಾರ್ಟೆಂಟ್ ಆಗ್ಬೇಕು. ಸೊ ಇದು ನಮ್ಮ ತುಂಗಭದ್ರಾ. ಈಗ ನೋಡ್ರಿ, ಗಂಗ ಕರ್ನಾಟಕದ ಅತಿ ಉದ್ದವಾದ ನದಿ, ಆರ್ನೂರ
ಆರ್ನೂರ
ಆರ್ನೂರ ಹತ್ತು ಕಿಲೋಮೀಟರ್ ಹೋಗುವಂಥದ್ದು. ಆಕ್ಚುಲಿ ಕಾವೇರಿನ ಜೀವ ಜೀವನದಿ ಅಂತಾರ, ಬಟ್ ನಮ್ಮ ತುಂಗಭದ್ರನೇ ಜೀವನದಿ. ನಮ್ಗೆ ನಮ್ದು ನೀರು ಕುಡಿಯಕ್ ನೀರು ಕೊಡ್ತೈತಿ, ಭೂಮಿಗೆ ನೀರು ಕೊಟ್ಟು ಬೆಳೆಗಳನ್ನು ಕೊಡ್ತೈತಿ.
ನಮ್ದು ದೊಡ್ಡ ದೊಡ್ಡ ನದಿ ನಮ್ದು.
ಇವೆಲ್ಲ ಮಾಡುವಂತ ನಮ್ಮ ತುಂಗಭದ್ರನ್ನ ಆಕ್ಚುಲಿ ನಾವು ಜೀವನದಿ ಅದನ್ನ ಅನ್ಬೇಕು. ಏನೋ ಕಾರಣಾಂತರಗಳಿಂದ ಆ ಹೆಸರು ಬಂದಿಲ್ಲ. ಆದ್ರೆ ಗಂಗಾ ಸ್ನಾನ ತುಂಗಾ ಪಾನ ಅಂತಿದ್ರು ಹಳೆ ಗಾದೆಯಲ್ಲಿ. ಗಂಗಾ ಸ್ನಾನ ತುಂಗಾ ಪಾನ ಅಂದ್ರೆ ತುಂಗಭದ್ರ ಕುಡಿಯಕ್ಕೆ ಅತಿ ಶ್ರೇಷ್ಠವಾದ ನೀರಂತಿದ್ರು. ಆದರೆ ದುರದೃಷ್ಟ, ಆ ಇವಾಗ ಆಲ್ರೆಡಿ ನೀವು ಎಲ್ಲರೂ ಹೇಳೋದ ಪ್ರಕಾರ ನೀರು ಬಹಳ ಕುಲು ಕಲುಷಿತ ಆಗಿದೆ. ಕಲುಷಿತ ಆಗಿರುವಂತದ್ದು ಅದನ್ನ ನಾವು ಸ್ವಚ್ಛ ಮಾಡಬೇಕು, ಆ ರೀತಿ ಅಭಿಯಾನ ಮಾಡಬೇಕಂದ್ರೆ ಕರ್ನಾ ನಮ್ಮ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡಬೇಕಂದ್ರೆ ಅಲ್ಲಿ ಒಂದು ಸ್ಥಾಯಿ ಸಮಿತಿ ಆಗಬೇಕು. ಇದ್ರ ಬಗ್ಗೆ ಒಂದು ಸ್ಥಾಯಿ ಸಮಿತಿ ಆಗಿ ಅದಕ್ಕೆ ಅಂತ ಒಂದು ಬಜೆಟ್ ಇತ್ತಂದ್ರೆ ನಮ್ಮ ನಾಳೆ ಮುಂದಿನ ದಿನಮಾನಗಳಲ್ಲಿ ಆ ನೀರು ಯಾವ ರೀತಿ ನಾವು ಒಂದು ಫಿಲ್ಟರ್ ಆಗಲಿ ಅದು ಯಾವ ರೀತಿ ಮಾಡ್ಬೇಕು ಅನ್ನುವಂಥದ್ರ ಬಗ್ಗೆ ಎಲ್ಲರೂ ನಾವು ಹೋರಾಟ ಇವತ್ತಿನ ಮಾಡಿದ್ರೆ ಇದಕ್ಕೆ ಒಂದು ಚಪ್ಪಾಳೆಗೆ ನೀವು ಇನ್ನೊಂದು ಕೈ ಆಗಿದ್ರೆ ಅಂದ್ರೆ ಮೀಡಿಯಾ, ಮೇನ್ ಮೀಡಿಯಾದವ್ರು ನೀವು ಜಾಸ್ತಿ ಎಷ್ಟು ಎಕ್ಸ್ಪೋಸ್ ಮಾಡ್ತೀರಿ ಅಷ್ಟು ನಮ್ಮೆಲ್ಲರಿಗೂ ಅನುಕೂಲ ಆಗುತ್ತೆ. ಈ ಅಭಿಯಾನ ಬರೇ ಎಂಟನೇ ತಾರೀಕಿಗೆ ಕ್ಲೋಸ್ ಅಲ್ಲ, ಅವತ್ತಿನಿಂದ ಸ್ಟಾರ್ಟ್ ಆರಂಭ. ಅವತ್ತಿನಿಂದ ನಮ್ಮ ಉಗ್ರ ಹೋರಾಟಗಳಾಗಿರ್ಬೋದು ಅಥವಾ ಸತ್ಯಾಗ್ರಹಗಳಾಗಿರ್ಬೋದು, ಯಾವ ರೀತಿ ನಮ್ಮ ಸಂಚಾಲಕರು ಹೇಳ್ತಾರೆ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಮುಂದೆ ಇದನ್ನ ಕಂಟಿನ್ಯೂ ಮಾಡೋಣ.
ಈಗ ಡ್ಯಾಮಿಗೆ ನೀರು ಫುಲ್ ಇದ್ದತ್ನಾಗ ಏನು ಕಾಣಲ್ಲ, ಈಗೆಲ್ಲ ಕಮ್ಮಿ ಆಗ್ತಾ ಇದೆಯಲ್ಲ, ಹಳದಿ ಕಲರಿಗೆ ಬಂದಿದೆ. ಈಗಾಗಲೇ ನಾವು ತಿಳಿದಂತೆ ಈಗೆಲ್ಲ ನೀವು ನನ್ಗಿಂತ ಹಿರಿಯರು ಇದ್ದೀರಿ.
ಈಗ ಆ ಮಲ್ನಾಡು ಏರಿಯಾದಿಂದ ನಮ್ಗೇನ್ ನೀರು ಬರ್ತಲ್ಲ, ಅದು ಎಂಥ ನೀರಂದ್ರೆ ಒಂದು ಅಮೃತ ಕುಡ್ದಂಗೆ ಆ ನೀರು. ಮೊದಲಿಗೆ ಈ ಭೂಮಿಗಳು ಎಲ್ಲ ಸೌಳು ಭೂಮಿಗಳು. ಈ ಸೌಳು ಭೂಮಿನ ಈ ನೀರಿಂದನೇ ಎಲ್ಲ ಕತ್ತರಿಸ್ತೀವಿ. ಇವತ್ತು ಸೌಳು ಎಲ್ಲೇನೋ ಹುಡ್ಕಕ್ ಹೋದ್ರೆ ಸೌಳು ಸಿಗ್ತಾ ಇಲ್ಲ. ಅಂಥದ್ರಲ್ಲಿ ಇಂಥ ನೀರಿಗೆ ಇಷ್ಟೆಲ್ಲ ಹೊಲಸು ಮಾಡ್ತಾ ಇದ್ದಾರೆ ಅಂದ್ರೆ ಸರ್ಕಾರ ಕಣ್ಣು ಮುಚ್ಕೊಂಡು ಕುಂತೈತಿ. ಆಮೇಲೆ ಇಲ್ಲಿ ಏನೈತಲ್ಲ, ಇಲ್ಲಿ ಈ ಭಾಗದ ಮೂರು ರಾಜ್ಯಗಳ ಮೂರು ರಾಜ್ಯಗಳಿಗೆ ನೀರು ಕೊಡ್ತಕ್ಕಂಥದ್ದು. ಇಲ್ಲಿ ಏನಾಗುತ್ತಂದ್ರೆ ಆ ನೀರಿಂದ ಜನರಿಗೆ ತುಂಬಾ ಆರೋಗ್ಯಕ್ಕೆ ಹಾನಿಕರ ಆಗ್ತಾ ಇದೆ. ನಾವು ಈಗ ಇದನ್ನೇನು ತುಂಗಭದ್ರಾ ನಿರ್ಮಲ ತುಂಗಭದ್ರಾ ಅಭಿಯಾನ ಏನ್ ಮಾಡಕತ್ತಲ್ಲ, ನನಗೊಂಥರ ನಾಚಿಕೆ ಆಗ್ತಾ ಇದೆ. ಯಾಕಂದ್ರೆ ಈಗಾಗಲೇ ಹಿರಿಯರು ಮಾತಾಡಿದ್ರು, ಮಾತಾಡಿದ ಈಗ ಅವೇರ್ನೆಸ್ ಎಲ್ಲ ಮೂಡಿಸೋದು ಅಲ್ಲ, ನಮ್ಮನ್ನ ನಮ್ಗೆ ತಿಳಿಬೇಕಂತಂದ್ರೆ ಸರ್ಕಾರಗಳು ಇದೇನು ಒಳಗೆ ಹೋಗ್ತಕ್ಕಂತ ನೀರಿಗೆ ಏನು ಕಲ್ಮಶ ಏನು ಸೇರಿಸ್ತಾ ಇದ್ದಾರೆ ಅದನ್ನ ತಡೆಗಟ್ಟತಕ್ಕಂಥ ಕೆಲಸವನ್ನ ಮಾಡಬೇಕು.
ಈ ಒಂದು ಜಾಥಾ ಶುರುವಾಗುತ್ತೆ. ವಡಗ್ರಾಯನ್ ಟೆಂಪಲ್ನಿಂದ ಜಾಥಾ ಶುರುವಾಗಿ ನಮ್ಮ ಕೊಪ್ಪಳ ಜಿಲ್ಲೆಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹುಲಿಗಿ ನಗರಕ್ಕೆ ಪ್ರವೇಶಿಸುತ್ತೆ. ಹುಲಿಗೆಮ್ಮ ದೇವಸ್ಥಾನದ ಬಳಿ ಒಂದು ಜಾಗೃತಿ ಕಾರ್ಯಕ್ರಮವನ್ನು ಮಾಡಿಕೊಂಡು ನಂತರ ಶಿವಪುರ, ಹೊಸ ಬಂಡಿಯರ್ಲಾಪುರ, ಬಂಡಿಯರ್ಲಾಪುರ, ಸಣಾಪುರ, ಸಣಾಪುರ ಮೂಲಕ ಗಂಗಾವತಿ ತಾಲೂಕಿಗೆ ಬರುತ್ತೆ. ನಂತರದಲ್ಲಿ ಅಂಜನಹಳ್ಳಿ, ಕಿಷ್ಕಿಂದ, ನಂತರ ಆನೆಗುಂದಿ. ಮಧ್ಯಾಹ್ನ ನಾಲ್ಕು ಗಂಟೆ ಹೊತ್ತಿಗೆ ಆನೆಗುಂದಿಯಲ್ಲಿ ಪಾದಯಾತ್ರೆ ಸಂಪನ್ನತಾ ಕಾರ್ಯಕ್ರಮ ಜರುಗುತ್ತೆ. ಆ ಕಾರ್ಯಕ್ರಮದ ಕೊನೆಯ ಘಟ್ಟದಲ್ಲಿ ತುಂಗಭದ್ರಾ ಆರತಿಯನ್ನ ಮಾಡಲಾಗುತ್ತೆ ಆನೆಗುಂದಿಯ ಚಿಂತಾಮಣಿಯಲ್ಲಿ. ಮುಂದುವರೆದು ಎಂಟನೇ ತಾರೀಕು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಗಂಗಾವತಿ ನಗರದ ಸಿಬಿಎಸ್ ವೃತ್ತದಿಂದ ಪಾದಯಾತ್ರೆ ಬೃಹತ್ ಜಲಜಾಗೃತಿ ಜಾಥಾ ಚಾಲನೆಗೊಳ್ಳುತ್ತೆ. Gandhi Chowk, Basavanna circle, Ambedkar circle ಮಾರ್ಗವಾಗಿ ಜೂನಿಯರ್ ಕಾಲೇಜ್ ಆವರಣವನ್ನ ಸೇರಿ ಅಲ್ಲಿ ಸಮಾವೇಶ ನೆರವೇರಿಸಲಾಗುತ್ತೆ.
ಅಂತಕ್ಕಂಥದ್ದು ಬಹಳ ಸಂತೋಷವಾಗಿರ್ತಕ್ಕಂಥದ್ದು. ಎಲ್ಲರನ್ನೂ ಕನೆಕ್ಟ್ ಮಾಡುವಂತ ಕೆಲಸ ನಿರ್ಮಲ ತುಂಗಭದ್ರಾ ಅಭಿಯಾನ ಮಾಡಿದೆ. ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸೋಣ, ನೆನ್ಪಿಟ್ಕೊಳ್ಳೋಣ. ಮತ್ತೊಮ್ಮೆ ಎಂಟನೇ ತಾರೀಕಿಗೆ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳೋಣ ಮತ್ತು ಈ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತ ನಾನು ಎಲ್ಲರಲ್ಲಿ ಕೂಡ ವಿನಂತಿ ಮಾಡ್ತೇನೆ.
ರಾಯಚೂರು, ಬಳ್ಳಾರಿ ಏನು ಮೂರು ಜಿಲ್ಲೆಗಳಿಗೆ ಜೀವನಾಡತಕ್ಕಂಥ ತುಂಗಭದ್ರಕ್ಕ ನಾವು ಈಗಾಗಲೇ ಹಲವಾರು ಸಲ ಹೋರಾಡಿದ್ದೀವಿ. ಅದಕ್ಕೋಸ್ಕರ ರಸ್ತೆ ರೋಕು, ಬಂದ್ ಕರೆ, ರೈಲ್ವೆ ರೋಕು ಎಲ್ಲ ಮಾಡಿದ್ದೀವಿ. ಈಗ ಒಂದು ಈ ಹೊಸ ಹೋರಾಟಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಎಲ್ಲ ಸಂಘಟನೆ ಪರವಾಗಿ ನಾನು ಸಂಪೂರ್ಣ ಬೆಂಬಲ ಕೊಡ್ತೀವಿ. ಯಾವ ರೀತಿ ಹೋರಾಟಕ್ಕೂ ಈ ನಮ್ಮ ತಾಯಿ ತುಂಗಭದ್ರಗೋಸ್ಕರ ಈ ಹೋರಾಟಕ್ಕೆ ಸದಾ ಸಿದ್ಧವಾಗಿರ್ತೀವಿ ಅಂತ ಹೇಳ್ತೀವಿ. ಆದ್ರೆ ರಾಜ್ಯ ಸರ್ಕಾರ ಕಾವೇರಿ ಕೊಡ್ತಕ್ಕಂಥ ಹೊತ್ತು ನಮ್ಮ ತುಂಗಭದ್ರೂ ಸಹ ಕೊಡಬೇಕು. ಇಲ್ಲದಿದ್ದರೆ ರಾಜ್ಯ ಸರ್ಕಾರ ವಿರುದ್ಧ ಕೂಡ ನಾವು ಹೋರಾಟ ಮಾಡಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳ್ತೀನಿ.